ಹೋಗಪ್ಪ ಊಟ ಮಾಡು.
ಮಾಡ್ದೆ ಕನಕ, ಮಾಡ್ದೆ ನಾನು. ಅಲ್ಲ ಕನಕ, ಇವಳು ಈ ಬುದ್ಧಿ ಕಲ್ತವಳಲ್ಲ ನಿನ್ನ ಆದ್ನಿ ಸರಿಯಾ? ಇಲ್ಲೇ ಹೆಸರು ಕೂತಿದ್ಯಲ್ಲ ನೀನು, ಉಗಿದು ಕಳಿಸ್ಬೇಕಲ್ವಕ್ಕ? ಇಲ್ಲೇನು ಕೆಲ್ಸ್ಬೇಕ ಅವಳಿಗೆ?
ಅಯ್ಯೋ ಸಿಕ್ಕ ಸುಮ್ಮನಿರ್ಲ ಮಗ. ಇವಳು ದಿಸ್ ದಿಸಕ್ಕೆ ಏನು ಹೊಟ್ಟೆ ಅಷ್ಟು ಗಾತ್ರ ಆಯ್ತಾ ಕುಂತದೆ ಮಾದೇವಿದು. ನೋಡಿದ್ರೆ ಎದುರ್ಕಾಯ್ತದೆ ಮಗ. ಐದು ತಿಂಗಳಿಗೆ ಅಷ್ಟು ಗಾತ್ರ ಆಗೋದಲ್ಲ, ಇನ್ನು ನಾಲ್ಕು ತಿಂಗಳು ಅಂದ್ರೆ ಒಸಿದಪ್ಪ ಅದ ಹೊಟ್ಟೆ. ನನಗೆ ಬರೀ ಎದುರ್ಕಾಯ್ತದೆ ಕಲ್ಲ ಮಗ.
ಓ ಹಂಗ ಅನ್ಕೊಂಡು ಅವಳು ಕಾಯಿ ಕಡೆ ಕೂತ್ಕೊಳ್ಳ ಇಲ್ಲಿ. ನಂಗೆ ಅಲ್ಲಿ ಇಟ್ಟು ಸೊಪ್ಪು ನೋಡೋದಕ್ಕ. ಇರೋ ನೀನುವೇ ಇರು, ನೀನು ಹೋಗುವಂತೆ ಜೊತೆ ಕರ್ಕೊಂಡು ಏರ್ಗೆ ಒಂದು ಆಗ್ಬಿಡ್ಲಿ.
ಸುಮ್ಕಿಲ್ಲ ಮಗ, ಇದ್ ಬಿಡ್ಲಿ ಸುಮ್ಕಿರು. ನನಗೆ ಎದುರಿಕೆ ಮಾದೇವಿ ನೋಡಿದ್ರೆ ನನಗೆ ಒಂಥರ ಎದುರ್ಕಾಯ್ತದೆ ಕಲ್ಲ ಮಗ. ಸುಮ್ಕಿರು, ಇದೊಂಚೂರು ಎರ್ಗೆ ಒಂದು ಆಗ್ಬಿಡ್ಲಿ, ಆಮೇಲೆ ಬೇಕಾರೆ ಕರ್ಕ ಹೋಗಿವಂತೆ.
ಅಲ್ಲ ಕನಕ, ಅಪ್ಪನ ಮನೆ ತಾನೇ ಮೊದಲನೇ ಬನತನ ಆಗಬೇಕು. ಇದನ್ನ ನೀನು ಇಲ್ಲೇ ಮಾಡೋಣ ಹೇಳಿದ್ದಿ.
ಅಯ್ಯೋ ಹ್ಞೂಕಂತ ಹೋಗು, ಯಾಕೆ ನಾನು ಮಾಡಕ್ಕಿಲ್ವಲ್ಲ? ಅಪ್ಪನ ಮನೆಗೆ ಬೇರೆ ಕರ್ಕೊಂಡು ಹೋಗ್ಬೇಕಾ ನೀನು ಬೇರೆ? ಅಲ್ಲಿದ್ರೇನು ಇಲ್ಲಿದ್ರೇನು ನಾನು ಸೊಸೆಗೆ ಅಚ್ಚುಕಟ್ಟಾಗ ನಾನು ಇಲ್ಲೇ ಬಾಣ್ತನ ಮಾಡೋದು ಕಣಪ್ಪ. ಅಯ್ಯೋ ಮಗಿನ ಎತ್ಕೊಂಡು ಅದು ಆರೈಕೆ ಮಾಡೋದು ಮಾಡ್ದಾನೆ ಬಿಟ್ಟು ನಾನು. ನೀನು ಸರಿಯಾಗಿ ಹೇಳ್ತಾ ಇದ್ದಿ. ನಾನು ಎಷ್ಟೊತ್ತಿಗೆ ಎರ್ಗಾದದು ಎಷ್ಟೊತ್ತಿಗೆ ಮಗಿ ನೋಡೋಣ ಅಂತ ಕಾಯ್ತಾ ಕುಂತೀನಿ. ನಾನು ಕಳ್ಸಕ್ಕಿಲ್ಲ ಕಲ್ಲ ಮಗ, ಇಲ್ಲೇ ಮಾಡ್ತೀನಿ. ಇಲ್ಲೇ ಮಾಡೋದು ಬಾಣ್ತಾನ ಅಚ್ಚುಕಟ್ಟಾಗಿ. ಸುಮ್ಕಿರು, ಏನು ಉಣ್ಣಕ್ಕೆ ತಿನ್ನಕ್ಕೆ ತೊಂದರೆ ಆಗಿದೆ, ಯಾವ್ದು ತೊಂದರೆ ಆಗಿದ್ದದು, ಇಲ್ಲೇ ಮಾಡ್ತೀನಂತೆ.
ಓ ಹಂಗಾರೇನು ಬಿಡು, ನಿನ್ನ ಆದ್ನಿ ಇನ್ನೊಂದು ವರ್ಷಕ್ಕಂತ ಅತ್ಲು ಮಕ ಇಲ್ಲಕತೆ. ನೀನು ನನ್ನ ಮಗಳು ಬಾಣ್ತನ ಮಾಡ್ಬೇಕು ಅನ್ಕೊಂಡು ಇಲ್ಲೇ ಕೂತ್ಕೊತಲ್ಲ ಕಣ.
ಅಯ್ಯೋ ಇದ್ರ ಇರ್ಲಿ ಸುಮ್ಕಿರು, ಇರ್ಲಿ ಸುಮ್ಕಿಲ್ಲ. ಏನು ಏನು ದೇವರು ಯಾತಕ್ಕೆ ಬಡ್ಸಾರ ಕೊಟ್ಟಿದ್ದಾನು, ಏನು ತಿನ್ನ ಉಣ್ಣಕ್ಕೆ ಬಡ್ಸಾರ ಕೊಟ್ಟಿದ್ದಾನಲ್ಲ. ಇನ್ನು ನೂರು ಜನ ಬರ್ಲಿಕ್ಕಲ್ಲ, ಈಗ ತಿನ್ನೋದು ಎಷ್ಟು ಜನ ಬಂದರು. ಸುಮ್ ಕುತ್ಕೊಂಡು ನೀನು ತಲೆಗೆಡ್ಸ್ಕೊಬೇಡ ಮಗ, ಸುಮ್ನಿರು. ಅದಕ್ಕೆ ಮಾದೇವಿಗೆ ಬಿಟ್ಬೇಕಂತೆ, ಮಾಡ್ಕೊಡೋಗು ತಿನ್ಲಂತೆ ಬೇಡ ಅಂದ ನಾನು. ಅದು ಬರ ಕೇಳ್ಬೇಕಾ? ಕಡಲೆ ಬೇಳೆ ಇಲ್ಲ ಕಣಕ್ಕೆ, ಕಾಸು ಕೊಡಿ ತಗೋಬತ್ತೀನಿ. ಅಯ್ಯೋ ತಾಯಿ, ಹೋದ ವಾರ ತಾನೇ ಮೂರು ಕೆಜಿ ತಂದು ಕೊಟ್ಟಿದ್ನಲ್ಲ. ಅಯ್ಯೋ ಹೋದ ವಾರನ ಕೇಳದಲ್ಲ, ಒಬ್ಬಿಟ್ಟು ತಿನ್ಬೇಕು ಅಂದ್ಬಿಟ್ಟು ಆಗ ಮಾಡಿದ್ನಲ್ಲ, ಅದಕ್ಕೆ ಮಾಡ್ಕೊಟ್ಟೆ. ಓ ಮೂರು ಕೆಜಿ ಒಬ್ಬಿಟ್ಟು ತಿನ್ಲ, ಎಲ್ಲರಿಗೂ ಒಂದೊಂದು ಕೊಡ್ನಿವ ನಿಮ್ಗೂ. ಸರಿ ಆಯ್ತು ಹೋಗು, ತಗೊಬರ ಅಂಗಡಿಗೆ ಹೇಳ್ಬಿಟ್ಟು ನಮ್ಮ ಅದಕ್ಕೆ ಬಂದು ಕೊಟ್ಟದಂತೆ ಕಾಸನ್ನು. ಅವ್ರು ಏನು ಅನ್ನಕ್ಕಿಲ್ಲ, ಕೊಡ್ತಾರೆ ಕಣ ಹೋಗು. ಹ್ಞೂ ಸರಿ ಕಣಕ್ಕೆ ಆಯ್ತು. ಅವ್ವ ಅಯ್ಯಪ್ಪ ಅತ್ತೆ ಹೊಟ್ಟೆ ನೋವು ಹೊಟ್ಟೆ ನೋವು. ಮಾದೇವಿ ಅದಕ್ಕವ ಅಯ್ಯಪ್ಪ ಅಯ್ಯವ್ವ ಹೊಟ್ಟೆ ನೋವು ಹೊಟ್ಟೆ ನೋವು.
ಅದೇ ಹೊಟ್ಟೆ ನೋವವ ಯಾಲ್ ತಿನ್ನು, ಸುಮ್ ಸಿಕ್ ಸಿಕ್ಕಿದ ಅಡ್ಡ ದಿಡ್ಡಿ ತಿನ್ನೋದು, ನಿಂಗೆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಒದ್ದಾಡೋದು. ಏನು ಬುದ್ಧಿಲ್ಲ ನಿನಗೆ? ಹೋಗವ ಹೋಗು, ಒಂಚೂರು ಮನೆ ಕಡೆ ಹೊಟ್ಟೆಗೆ ಒಂಚೂರು ಕೈ ಎಣ್ಣೆ ಸರ್ಕೋಗು, ಸರಿ ಆಯ್ತದೆ.
ಕಣ ಹೋಗ್ ಮಗ ಹೋಗು. ನೀನು ತಿನ್ನೋದು ಕಮ್ಮಿ ಮಾಡ್ಬೇಕನ್ ಮಗ, ಸುಮ್ಮನೆ ಅಡ್ಡದಿಡಿ ತಿನ್ಬಿಡೋದು ಹಂಗೆ. ಅಯ್ಯೋ ಏನು ತಿನ್ನಿಲ್ಲ ಕಣತ್ತೆ, ಒಂದು ಐದು ಐದು ಹಬ್ಬಿಟ್ಟಿದ್ದು ಅವತ್ತು ನಾವು ಒಂದು ಐದು ಹಬ್ಬಿಟ್ಟು ತಿಂದೆ ಅಷ್ಟಯ್ಯ. ಆಮೇಲಿಂದ ಮೊನ್ನೆ ದಿವಸ ಚಕ್ಲಿ ಮಾಡ್ಕೊಟ್ಟಿತ್ತಲ್ಲ, ಆ ಒಂದು ಹದಿನೈದು ಚಕ್ಲಿ ತಿಂದೆ. ನೆನೆ ವಡೆ ಮಾಡಿತ್ತಲ್ಲ, ಅದೊಂದು ಇಪ್ಪತ್ತೈದು ವಡೆ ತಿಂದೆ ಅಷ್ಟಯ್ಯ, ಇನ್ನೇನು ತಿಂದಿಲ್ಲ. ಜೊತೆಗೆ ಒಂದು ಮುದ್ದೆ ಹಿಟ್ಟುಂಡೆ, ಮಧ್ಯಾಹ್ನ ಒಂದು ಪಡಿ ಅಕ್ಕಿ ಅನ್ನ ಉಂಡೆ ಅಷ್ಟೇ, ಇನ್ನೇನು ಉಂಡಿದನು ಅಷ್ಟೇ, ಇನ್ನೇನು ಉಂಡೆ ಇಲ್ಲ ಊಟನೇ.
ಓಹೋ, ಇನ್ನೆಷ್ಟು ಉಣ್ಬೇಕವ?
ಅದೇ ಅವ್ವ ಎಲ್ಲ ಐತೆ ಅದೇ ಯಪ್ಪ ಹೊಟ್ಟೆ ನೋವು ಹೊಟ್ಟೆ ನೋವು ಆಯ್ತಲ್ಲ ಕಣಪ್ಪ ತಡ್ಕೊಳಕ್ಕೆ ಹೊಟ್ಟೆ ನೋವು ಹೊಟ್ಟೆ ನೋವು ಯಪ್ಪ ಹೊಟ್ಟೆ ನೋವು.
ಅದೇ ಕವ್ವ. ಅಯ್ಯೋ ಯಾಕೆ ನಮಗ ಯಾಕೆ ಸಪ್ಕಿದ್ದಿ ಚಾಮಿ? ಯಾಕೆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಕೂತಾಳೆ ಕಣವೆ. ಅವ್ವ ಅದಕ್ಕೆ ಬುಡಿ, ನಮ್ಮ ನಮ್ಮ ಇವ್ರ ಅಜ್ಜಿಗೆ ಆರು ಮಕ್ಳು ಎತ್ತಾಗ ಐದು ತಿಂಗಳಂತೆ ಹುಟ್ಟಿದ್ದು, ಐದು ತಿಂಗಳಂತೆ ಕಣಕ್ಕೆ ನಾನು ಮರ್ತು ಬಿಟ್ಟಿದ್ದೆ ಸುದ್ದಿ ಹೇಳದ ಅನ್ಕೊಂಡು. ಆ ಹಂಗಾರೆ ಹೆರ್ಗೆನವ? ಅಯ್ಯೋ ದೇವ್ರದಿಂದ ಹೆಂಗೋ ನಾನು ಇನ್ನು ನಾಲ್ಕು ತಿಂಗಳು ಅನ್ಕಾಯದ ಅಂತಿದೆ.
ಏಯ್ ಕೂತ್ಕೋ, ಐದು ತಿಂಗಳಿಗೆ ಯಾವ್ದಾರ ಮಕ್ಳದವ, ನಿಂಗೇನು ಬುದ್ಧಿ ಇಲ್ವಾ?
ಅತ್ತಿಗೆ ಹೆರಿಗೆ ನೋವು ಬಂದಿದ್ದೇನ ಕಣಿ, ನೋಡಿದ್ರೆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಬೆಣ್ಣು.
ಅಲ್ಲ ಯಾವಾಗ ಯಾವ್ದಾರ ಸೀಮೆಲಿ ಐದು ತಿಂಗಳಿಗೆ ಮಕ್ಳು ಹುಟ್ಟವ? ಸರಿ ಕಂತ ಹಾಕಿ.
ಎಲ್ಲಿ ಬಾಯಿ ಮುಚ್ಚಿ ಕೂತ್ಕೋ. ಈಗ ಹೆರಿಗೆ ಆಗೋದು ಮುಖ್ಯವ ನೀನು? ಇವೆಲ್ಲ ಚರ್ಚೆಗಳು ಮುಖ್ಯವ? ಏನು ಬುದ್ಧಿ ಇಲ್ಲ ನಿನ್ಗೆ? ಯಾವಾಗಲೂ ಬರೀ ಇದೇ ಆಗೋಯ್ತಲ್ಲ ನಿಂದು. ಸುಮ್ಮ ಬಾಯಿ ಮುಚ್ಚಿ ಕೂತ್ಕೊಳಕ್ಕಾಗಿಲ್ವಾ? ಈ ಸಾಯ ಖುಷಿಯ ಸಮಯದಲ್ಲಿ ಉಗಿಸ್ಕೊಬೇಡ ನೀನು. ಹೊಸಿ ಬಾಯಿ ಮಿಕ ಕೂತ್ಕೋ, ನಿನ್ ಬಾಯಲ್ಲಿ ಮುಣ್ಣಾಕ. ಅಯ್ಯೋ ಅದಕ್ಕೆ ನೋಡದ್ಕೆ ನೋಡಿ ನನ್ನ ಮಗಳೇ ಎಷ್ಟು ಬಿರ್ನೆ ನಿಮ್ಮ ಅಜ್ಜಿ ಮಾಡ್ತಾ ಇದ್ದಾಳು. ನಿಜಕ್ಕೂ ನನ್ನ ಮಗಳು ಅದೃಷ್ಟವಂತೆ ಕನತ್ಕೆ, ಅದೃಷ್ಟವಂತೆ. ಅವ್ವ ಅವ್ವ ಹೊಟ್ಟೆ ನೋವು ಹೊಟ್ಟೆ ನೋವು. ಮೊದಲು ಹಾಸ್ಪಿಟ್ಲ್ ಕರ್ಕೊಂಡು ಹೋಗವ ಅತ್ತೆ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ನನ್ನ ಅಪ್ಪನ ಹೊಟ್ಟೆ ನೋಯ್ತದೆ. ಅಯ್ಯೋ ನನ್ನ ಕಂದ್ವೇ ಹೋಗತ್ತಾಗೆ, ಅಯ್ಯೋ ನನ್ನ ಕಂದ್ವೇ. ನಡಿ ನಡಿಯವ, ನಡಿ ಹೋಗೋದ ಹಾಸ್ಪಿಟ್ಲಿಗೆ. ನನ್ನ ಮನೆ ಬಾಗಿಲ ಲಕ್ಷ್ಮಿ ತೆಗೆದ್ಬಿಡ್ತು ಕಣಪ್ಪ. ಹೆಂಗೋ ಮಕ್ಳಿಲ್ಲ ಅಂತಿದೆ, ಹೆಂಗೋ ಇವತ್ತು ನೋಡಂಗಾಯ್ತು. ನಡಿ ನಡಿ ಹೋಗದ. ಹೋಗು. ಮುಗಿನ ಮನ್ಸಕ್ಕೆ ಲುಂಗಿ ತುಂಡು ಲುಂಗಿ ಬಟ್ಟೆ, ಆಮೇಲೆ ಇವಳು ಬಟ್ಟೆ ಬರೆ ಅಲ್ಲಿ ಕಕ್ಕೆ ಎಲ್ಲ ಗೊತ್ತಾಕೋ. ನಾಲ್ಕು ದಿವಸ ಹಾಸ್ಪಿಟ್ಲ್ ಇರ್ಬೇಕಾಯ್ತದೆ, ಅಲ್ಲೇ ಇರಕಾಯ್ತದೆ. ಮೀನು ಮುಗಿನ ಮಕ್ಳೆಲ್ಲ ಹುಷಾರ್ ಮಾಡ್ಕೊ ಬರ್ಬೇಡ್ದ. ಆರು ಮಕ್ಳ ಬೇಕಂತದೀರಿ ಮನೆ ತುಂಬ ಹೆಂಗ್ ಸಾಕಿರಿ ಸಾಕಿರಿ ನಡ್ರದ್ಕೆ. ಮಕ್ಳು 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 ಅಂತಿದ್ರಲ್ಲ, ಅದಕ್ಕೆ ನನ್ನ ಮಗಳು ಇಷ್ಟು ಬಿರ್ನೆ ಆರು ಮಕ್ಳು ಆರು ಮಕ್ಳು ಯಾಕಂದ್ಬಿಡಿ. ಅವ್ರ ಅಜ್ಜಿ ಹೆಂಗೆ, ಅವ್ರ ಅಜ್ಜಿ ಸಾಲ್ ಬಂದ್ಬಿಟ್ಟದೆ ಕತೆ. ಅಯ್ಯೋ ಹೆಂಗೋ ಒಳ್ಳೇದಾಲಿ ಕಣವೆ, ಹೆಂಗೋ ಒಳ್ಳೇದಾಲಿ. ಅಯ್ಯೋ ದೇವ್ರದಿಂದ ಹೆಂಗೋ ಒಂದು ಒಳ್ಳೇದಾಗ್ಬಿಟ್ರೆ ಅಷ್ಟೇ ಸಾಕು. ನನಗೆ ಕೈ ಕಾಲೇ ಓಡ್ತಾ ಇಲ್ಲ ಒಲೆ. ಚಮಿ ಏನಂತ ತರಗು ಬಟ್ಟೆ ಹೋಗು. ಹ್ಞೂ ಸರಿ ಅದಕ್ಕೆ ಆಯ್ತು. ಅವ್ವ ಹೊಟ್ಟೆ ನೋವು, ಅವ್ವ ಹೊಟ್ಟೆ ನೋವು. ಕುಡಿ ಕುಡಿ ಒಡವೆ ಒಳ ಎಲ್ಲ ಬಿಚ್ಚಿ ಮಡ್ಗದೆ. ಅಲ್ಲ ಹಾಸ್ಪಿಟ್ಲಲ್ಲಿ ಅತ್ತಾಗಿ ಹಾಕ್ಬಿಟ್ಟು. ಅದೇ ನಾನು ಒಡವೆ ಗಿಡವೆ ಏನು ಬಿಚ್ಚಿ ಕೊಡಕ್ಕಿಲ್ಲ ನಾನು, ನಾನು ಹಂಗೆ ಇಕ್ಕತ್ತೀನಿ. ಅಯ್ಯೋ ಆಯ್ತು. ಅಯ್ಯೋ ಹೆರಿಗೆ ಒಂದು ಆಗಿ ಮನೆಗೆ ಬೋವ ನೀನು, ನಿನ್ಗೆಲ್ಲ ಮನೆ ಮಠ ಆಸ್ತಿ ಪಾಸ್ತಿ ಎಲ್ಲ ನಿನ್ನ ಹೆಸರು ಬರ್ದ್ಬಿಡ್ತೀನಿ.
ಮೊದಲು ಉಡ್ಲಿ ಸುಮ್ಕಿರಿ, ಉಡಾಕಿದ ಮುಂಚೆಗೆ ಕೂಸು ಹುಟ್ಟಾಕಿದ ಮುಂಚೆ ಕುಪಾಲಿ ನಂಗೆ.
ಥೂ ನಿನ್ ಬಾಯಿ ಮುಣಕ ಸುಮ್ ಕುತ್ಕಲ್ಲ ಬಾಯಿ ಮುಚ್ಕೊಂಡು. ಎಲ್ಲರ ಮಗಳಿಗೆ ಹೆರಿಗೆ ಆಯ್ತದೆ ಅಂತ ಖುಷಿ ಪಡ್ದಾನೆ ಬಿಟ್ಟು ಕುತ್ಕೊಂಡು ಸಂಕಟ ಪಡ್ತಾ ಇದೆಯಲ್ಲ, ನಿನ್ಗೆ ಕೇರ್ ಬಂದಿರೋದು? ಏ ಇವತ್ತು ನನಗೆ ಭಾಳ ಖುಷಿ ಆಗ್ಬಿಟ್ಟು ಸಂತೋಷ ಆಗ್ಬಿಟ್ಟದೆ, ಅದಕ್ಕೆ ಬಾಯಿ ಮುಚ್ಕೊಂಡು ಸುಮ್ಮನೆ. ಇಲ್ಲ ಅಂದ್ರೆ ಸರಿಯಾಗಿ ಇಲ್ಸ್ಬಿಡೋಣ ಮರ್ವಾದಿ ನಿನ್ಗೆ.
ನಿನಗೇನು ಮಾತಾಡಿ ಹೋಗಿ ಮೊದಲು ಕರ್ಕೊಂಡ ಬೆಣ್ಣ ಹೋಗಿ ತೋರ್ಸ್ಕೊಬ್ರಾಗು.
ನಡೀವ ಅದಕ್ಕೆ ಕರ್ಕೊಂಡು ನಡೀರಿ.
ಅಲ್ಲ ಕಣೋ, ನಿಮ್ಮ ವಂಶದಲ್ಲಿ ನಿಮ್ಮ ಅಜ್ಜಿಗೆ ಆಗಿದ್ವಾ? ಅವಳಿ ಆರು ಮಕ್ಕಳು ಆಗಿದೋ? ಒಂಬತ್ತು ತಿಂಗಳು ಹತ್ತು ತಿಂಗಳು ಆಗಿತ್ತು ಹೆರಿಗೆ ಆಗಕ್ಕೆ ಅಂತ ಅಂತಿದ್ಲಪ್ಪ ನಮ್ಮ ಅಜ್ಜಿ. ಐದು ತಿಂಗಳಿಗೆ ಹುಟ್ಟವ ಮಕ್ಳೆಲ್ಲರಯ್ಯ? ನನಗೆ ಯಾಕೋ ಅನುಮಾನ ಕಣ್ಬಾವ. ನನಗೂ ಹಂಗೆ ಅನಿಸ್ತದಪ್ಪ, ಎಲ್ಲರಿಯ ಒಂಬತ್ತು ತಿಂಗಳು ಹತ್ತು ತಿಂಗಳು ಬೇಕು ಮಕ್ಳು ಹುಡಕ್ಕೆ. ಐದೈದು ತಿಂಗಳು ಹೊಟ್ಟೆ ನೋವು ಅಂತ ಕೂತಾಳೆ, ಏನು ಹೊಟ್ಟೆ ನೋವು ಅಷ್ಟು ಗಾತ್ರ ಕಾಣ್ತಾ ಕುಂತದೆ, ಏನು ಸಮಾಚಾರ ಕಾಣಲ್ಲ. ಅದೇನೋ ಬಿಡ್ಬಾವ, ಗೊತ್ತಾಯ್ತದಲ್ಲ. ಬರ್ಲಿ ಅವ್ರ ಹಾಸ್ಪಿಟ್ಲಿಂದ ಎಲ್ಲ ಗೊತ್ತಾಯ್ತದ ಸುಮ್ಕಿರು. ಲೋ ಮಗ, ದಿನ ಎರ್ತಿಗೆ ಹೆರಿಗೆ ನೋವು ಬರ್ತದಕ್ಕಲ್ಲ, ಏ ಎಂತ ಹೆರಿಗೆ ನೋವಪ್ಪ ಈಗ ಐದು ತಿಂಗಳಂತಲ್ಲ? ಏ ಹೊಟ್ಟೆ ನೋವು ಹೊಟ್ಟೆ ನೋವು ಅನ್ಕೊಂಡು ಏನು ಒದ್ದಾಡ್ತಿದ್ಲು ಕಲ. ಈಗ ನಿಮ್ಮ ಅವ್ವ ನಿಮ್ಮ ಅತ್ತೆ ಎಲ್ಲ ಕರ್ಕೊ ಹೋದ್ರು. ಓ ಸರಿ ಕಂದ್ ಬಿಡು. ಎಲ್ಗೋದ್ರು? ಹಾಸ್ಪಿಟ್ಲ್ ಹಾಸ್ಪಿಟ್ಲ್ ಕರ್ಕೊ ಹೋಗವ್ರೆ. ಈಗ ತಾನೇ ಹೋದ್ರು ನೋಡು, ಗಾಡಿ ಕಟ್ಕೊ ಹೋಯ್ತೀವಿ ಅಂತಿದ್ರು. ಗಾಡಿಲಿ ಹೋಗಿದಾರ ಇಲ್ಲ ಯಾವ ಥರ ಹೋಗಿದಾರೆ ನೋಡೋವಲ್ಲ ಆಚೆಲಿ. ಅಲ್ಲ ಕಣಪ್ಪ, ನಿಂಗೆ ಯಾವ್ದಾರ ಇಲ್ವಾ ನಿಮಗೆ ಮಾವ? ನಿನ್ಗೂ ಯಾವ್ದಾರ ಇಲ್ವಾ ಮಾವ? ಅವ್ಳು ಹೆರಿಗೆ ನೋವು ಅನ್ಕೊಂಡು ಹಾಸ್ಪಿಟ್ಲಿಗೆ ಹೋದ್ರೆ ನೀವು ಕೂತ್ಕೊಂಡು ಮದ್ವೆ ಕೂತಿದ್ದೀರಲ್ಲ, ಹೋಗ್ಬೇಕು ತಾನೆ ನೀವು? ಅಯ್ಯೋ ಓಲ ಓಲ ಓಟ್ ಬರ್ತಾರಂತೆ ಅಲ್ಲಿ ಬೇರೆ ಏನೋದಿಯೇ. ಹೆರಿಗೆ ಗಿರ್ಗೆ ಆದ್ಮೇಲೆ ಹೋಗಿ ಮುಗಿ ನೋಡಕ್ಕೆ ಹೋಗೋದಪ್ಪ. ಮುಂದಾಗೆ ಹೋಗಿ ಕೂತ್ಕೊಂಡಾರ, ಹೋಗಿ ನೋಡೋಗು ನೀನು, ಸರಿಯಾಗದ ನಿನಗೆ. ಸರಿ ಸರಿ ಆಯಿತು, ಓಟ್ ಬರ್ತೀನಿ ರೀ ಮತ್ತೆ. ಅಲ್ಲ ಅದೇನೋ ಕೇಳ್ಗಾಲಕ್ಕೆ ನಾಯಿ ಮೊಟ್ಟೆ ಇತ್ತು ಅನ್ನಂಗೆ ಒಂಬತ್ತು ತಿಂಗಳಾದ್ರೂ ಮಕ್ಳು ಹಾಕಿಲ್ಲ, ಇದೇನೋ ಐದು ತಿಂಗಳಿಗೆ ಹೆರಿಗೆ ನೋವು ಬಂದದಲ್ಲ, ಏನೋ ಸಮಾಚಾರ ಇದು, ಏನು ಸಮಾಚಾರ ಅಂತಾನೆ ಅರ್ಥ ಆಯ್ತಲ್ವಲ್ಲ? ಅದೇ ಕಣ್ಬವ ನನಗೂ ಅರ್ಥ ಆಯ್ತಲ್ಲ, ಏನು ಸಮಾಚಾರವ ಕಣೆ ಏನ ಕಣೆ ಗೊತ್ತಾಯ್ತಾ ಸುಮ್ಕಿರು. ಹಾಸ್ಪಿಟ್ಲಿಗೆ ಬರ್ತಾರಲ್ಲ, ಬಂದಾಗ ಗೊತ್ತಾಯ್ತಾ ಸುಮ್ಕಿರು, ತಲೆಗೆಡ್ಸ್ಕೊಳ್ಳೋದು ಬೇಡ. ಹೋಗೋದಿರು ಹೋಗು ನೀನು. ಅಯ್ಯೋ ಓಟ್ ಬರ್ಲಿ ಬಿಡು ಬಾವ, ಅಲ್ಲೇನು ಕೆಲಸ ಹೋಯ್ಕಲಕತ್ ನಾನು. ಹೆರಿಗೆ ಆದ್ಮೇಲೆ ನೀನು ನಾನು ಹೋಗಿ ನೋಡ್ಕೊಬರಕಾಯ್ತದೆ ಬಿಡು ಬಾವ. ಈಗ ಹೋಗಿ ಏನು ಮಾಡ್ಬೇಕಾಗಿತ್ತು ಅಲ್ಲಿ ಅಲ್ವಾ? ಅದು ದಿಟ್ಟರೇಕತ್ತ ಹೇಳು. ಈಗ ಏನು ಹೋಗಿ ಏನು ಮಾಡ್ಬೇಕಾಗಿತ್ತು ಹಾಕೋತಾಗೆ ಹೋಗಕ್ಕಾಯ್ತದೆ. ಇನ್ನೇನ್ರಪ್ಪ ಎಲ್ಲ ಚೆನ್ನಾಗಿದ್ದೀರಾ? ನಾವು ನಮ್ಮ ಹೆಣ್ಗೆ ಮದುವೆಗೆ ಅದೇನು ಹೆರಿಗೆ ನೋವಂತಪ್ಪ, ಅದೇನು ಹೆರಿಗೆ ನೋವು ಏನೋ ಕಾಣೆ. ಅಲ್ಲ ಎಲ್ಲರಿಗೆ ಒಂಬತ್ತು ತಿಂಗ್ಳಿಗೆ ಮಕ್ಳಾಯ್ತವೆ, ಐದು ತಿಂಗ್ಳಿಗೆ ಮಕ್ಳಾದವ, ಅದೇನು ಕೇಳ್ಗಾಲ ಬಂದ್ಬಿಡ್ತಾವೆ ಏನೋ ಕಾಣೆಕಂತ ಹೋಗಿ ಅತ್ತಾಗೆ ನಮ್ಗೊಂದು ಅರ್ಥ ಆಯ್ತಲ್ಲ. ಸರಿ ಕಣ್ರಪ್ಪ, ಏನಾರು ಯಾರಿ ಒಂದು ಒಳ್ಳೇದಾಲಿ ಅಂದ್ಬಿಟ್ಟು ಎಲ್ಲರೂ ಆಶೀರ್ವಾದ ಮಾಡಿ. ಹಂಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.